ಇವತ್ತು ಶ್ರೀ ಸಿಗಂದೂರು ಚೌಡೇಶ್ವರಿ ಟ್ರಸ್ಟ್ ವತಿಯಿಂದ ಅದರ ಮುಖ್ಯಸ್ಥರಾದ ರವಿಯವರು, ನಮ್ಮ ರಾಮಪ್ಪನವರ ನಿರ್ದೇಶನದಂತೆ ರವಿಯವರು ಬಂದು ಶಿರೂರು, ಗಂಗಾವಳಿ ಮತ್ತು ಉಳುವರೆ ಭಾಗಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿರಾಶ್ರಿತರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡಿ ಅವ್ರಿಗೆ ಹುರಿದುಂಬಿಸಿ ಅವ್ರಿಗೆ ಧೈರ್ಯ ತುಂಬಿ ಆ ದೇವಿ ಕೃಪೆ ಅವ್ರ ಮೇಲೆ ಬರುವಂಗೆ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ತಮ್ಮ ಕೈಲಿ ಆ ಟ್ರಸ್ಟ್, ದೇವಿ ಟ್ರಸ್ಟ್, ಸಿಗಂದೂರು ತಾಯಿ ದೇವಿ ಟ್ರಸ್ಟ್ ವತಿಯಿಂದ ತಮ್ಮ ಕೈಲಾದಂಥ ಸೇವೆಯನ್ನು ಯಾರ್ಯಾರಿಗೆ ತೊಂದರೆ ಆಗಿದೆ ಅವ್ರು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ, ತೀರ್ಕೊಂಡವ್ರ ಕುಟುಂಬಕ್ಕೆ ಮತ್ತು ಮನೆ ಕಳ್ಕೊಂಡವ್ರ ಕುಟುಂಬಕ್ಕೆ. ನಾನು ಈ ಸಂದರ್ಭದಲ್ಲಿ ಶ್ರೀ ಸಿಗಂದೂರು ತಾಯಿ ಚೌಡೇಶ್ವರಿ ದೇವಿಯ ಆಶೀರ್ವಾದ ಇವರೆಲ್ಲರಿಗೂ, ಯಾರ್ಯಾರಿಗೆ ಹಾನಿಯಾಗಿದೆ ಅವ್ರಿಗೆಲ್ಲರಿಗೂ ಆಶೀರ್ವಾದ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರವಿಯವ್ರ ಜೊತೆಗೆ ನಮ್ಮ ಮಂಗಳೂರಿನ ಸತೀಶ್ ಸುರತ್ಕಲ್ ಅವ್ರು ಬಂದಿದ್ದಾರೆ, ಹಾಗೆ ನಮ್ಮ ರಾಜು ನಾಸ್ತಿಗಳ ಬಂದಿದ್ದಾರೆ, ನಮ್ಮ ಗಣೇಶ್ ಅವ್ರು ಬಂದಿದ್ದಾರೆ, ಕುಮ್ರಿ ಅವರು, ಆಮೇಲೆ ಉಲ್ಲಾಸ್ ನಾಯ್ಕರು ಬಂದಿದ್ದಾರೆ, ಮಂಜುಳಾ ಅವ್ರು ಬಂದಿದ್ದಾರೆ, ಮತ್ತು ವಿಶೇಷವಾಗಿ ನಮ್ಮ ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಮತ್ತು ಕಾರ್ಯದರ್ಶಿಯಾದ ರಾಘು ಅವ್ರು ಬಂದಿದ್ದಾರೆ, ಮತ್ತು ಅಲ್ಲಿ ಯಶವಂತ್ ಗೌಡನು ನಮ್ಮ ಜೊತೆ ಬಂದಿದ್ದಾರೆ, ಮತ್ತು ವಿನಾಯಕ್ ಗೌಡ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನಾವೆಲ್ಲ ಈಗ ಉಳುವರೆಯಲ್ಲಿದ್ದೀವಿ, ಆ ಕುಟುಂಬಸ್ಥರ ಜೊತೆಗೆ ಮಾತನಾಡ್ತಾ ಇದ್ದೀವಿ. ಅವರ ಆದ ಅನ್ಯಾಯ ಏನೇನು ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೇನು ಅನುಕೂಲ ಆಗಬೇಕು, ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದಿನ ದಿನದಲ್ಲಿ ಸಂಬಂಧಪಟ್ಟವ್ರ ಜೊತೆಗೆ ಮಾತಾಡ್ತೀವಿ. ಈಗಾಗಲೇ ಏನು ಜಗನ್ನಾಥ್ ನಾಯ್ಕರ ಮಕ್ಕಳು ಇಬ್ಬರು ಕಲ್ತವ್ರಿದ್ದಾರೆ, ಅವ್ರಿಗೆ ಕುಮಾರಸ್ವಾಮಿ ಅವ್ರು ಏನು ಹೇಳಿದ್ದಾರೆ ಅವ್ರಿಗೆ ನೌಕರಿ ಕೊಡಿಸ್ತೀನಿ ಅಂತ, ಅದು ಖಚಿತ, ಅದು ಸಿಕ್ಕೇ ಸಿಗ್ತದೆ, ಅದ್ರ ಬಗ್ಗೆ ಮಾತಾಡಿದ್ದೀನಿ. ಮತ್ತು ಲೋಕೇಶನ್ ತಮ್ಮಗೂ ಏನಾದರೂ ಕೊಡಬೇಕು ಅಂತ ಅಲ್ಲಿ ಗಂಗಾವಳಿ ಊರಿನವ್ರು ಹೇಳಿದ್ರು, ಅದ್ರ ಬಗ್ಗೆ ಮಾತಾಡ್ತೀವಿ. ಮತ್ತು ಇಲ್ಲೂ ಅಂಥದ್ದೇನಾದರೂ ಸಮಸ್ಯೆ ಇದ್ದರೆ, ಉದ್ಯೋಗದ ಸಮಸ್ಯೆ ಇದ್ದರೆ ಅದ್ರ ಬಗ್ಗೆ ಮಾತಾಡ್ತೀವಿ. ಒಟ್ಟಲ್ಲಿ ನಮಗೆ ಸಿಗಂದೂರು ತಾಯಿ ಚೌಡೇಶ್ವರಿಯ ಆಶೀರ್ವಾದ ಈ ಭಾಗಕ್ಕೆ ಕೊಡಿಸೋದಕ್ಕೆ ರವಿಯವ್ರು ಬಂದದಕ್ಕೆ ನಾನು ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ. ಬಾಡಿ ಐಡೆಂಟಿಫೈ ಆಗಿದೆ, ಸಿಕ್ಕಿದೆ. ಇನ್ನೂ 3 ಬಾಡಿ ಸಿಗಬೇಕಾಗಿದೆ. ಅದೆಲ್ಲ ಆದಷ್ಟು ಬೇಗ ಆ ಗುರುತು ಹಿಡಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಾಗಲಿ. ಮತ್ತು ಇಲ್ಲಿ ರೀಸ್ಟೋರ್ ಯಾರ ಮನೆ ಏನಿಲ್ಲಿ ಉಳುವರಲ್ಲಿದೆ, ಹೆಚ್ಚು ಅನ್ಯಾಯ, ಒಂದು ಜೀವ ಕಳ್ಕೊಂಡಿದ್ದಾರೆ, ಬಹಳ ನೋವಿದೆ. ಇಲ್ಲಿ ಉಳುವರಲ್ಲಿ ಸಣ್ಣೇಗೌಡ ಅವರು ತೀರ್ಕೊಂಡಿದ್ದಾರೆ. ಆದ್ರೆ ಅದಕ್ಕಿಂತ ಹೆಚ್ಚು ಅದು ಒಂದು ಭಾಗ, ಅದ್ರ ಜೊತೆಗೆ 6 ಮನೆ ಕಳ್ಕೊಂಡಿದ್ದಾರೆ. ಆ ಮನೆಯವ್ರಿಗೆ ವಾಪಸ್ ಮನೆ ಸುರಕ್ಷಿತವಾಗಿ ಕಟ್ಕೊಡುವಂಥ ಮನೆ ಸರ್ಕಾರ ಜವಾಬ್ದಾರಿ ತಗೊಂಡು ಕಟ್ಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವೊಂದು.
ಈಗ ಹೊನ್ನಾವರ, ಭಟ್ಕಳ ಮತ್ತು ಅಂಕೋಲದಲ್ಲಿ ನಮ್ಮ ಒಳ್ಳೆಯ ಭಕ್ತರಿದ್ದಾರೆ. ನನಗೆ ಈ ದುರಂತವನ್ನು ನೋಡಿ ಅತ್ಯಂತ ಮನಕುಂದಿತು. ಬಹುಶಃ ಇದು ಅತ್ಯಂತ ದುರಂಕರ ಒಂದು ದುರಂತ ಇದು. ಒಂದು ಬೆಳಗ್ಗೆ ಒಂದು 8 ಗಂಟೆಗೆ ಒಂದು ನಿಮಿಷದಲ್ಲಿ ಒಂದು 10-12 ಜನ ಜೀವ ಹೋಗುತ್ತೆ ಅನ್ನೋದ್ರಾದರೆ ನಾವು ಎಷ್ಟು ಯೋಚನೆ ಮಾಡಬೇಕಂತ ಸಂಗತಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ. ಹಾಗೆಯೇ ಈ ದುರಂತದಲ್ಲಿ ಎಲ್ಲ ಯಾರ್ಯಾರು ಮಾಡಿದ್ದಾರೆ ಅವರೆಲ್ಲರಿಗೂ ದುಃಖ ಭರಿಸುವ ಶಕ್ತಿ ಆ ತಾಯಿ ಜಗನ್ಮಾತೆ ನೀಡಲಿ. ಹಾಗೆಯೇ ನಾವು ಈ ದುರಂತದಲ್ಲಿ ಮರಣ ಹೊಂದಿದವರು ಮತ್ತು ಮನೆಯೆಲ್ಲ ಕಳ್ಕೊಂಡವ್ರನ್ನ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ನಮ್ಮ ಈ ಭಾಗದ ಮುಖಂಡರು, ನಮ್ಮ ದೇವಿ ಭಕ್ತರಾದ ಸೂರಜ್ ನಾಯ್ಕರು ಹಾಗೂ ನಮ್ಮ ಹೋರಾಟಗಾರರಾದ ಸತ್ಯಜಿತ್ ಸುರತ್ಕಲ್ ಅವರು ಬಂದಿದ್ದಾರೆ. ಹಾಗೆಯೇ ನಮ್ಮರಿಂದ ನಮ್ಮ ಗಣೇಶ್ ಅವರು, ಹಾಗೆ ಇಲ್ಲಿ ಲೋಕಲ್ ರಾಜಣ್ಣ, ಮಂಜುನಾಥ್ ನಾಯ್ಕರು ಮತ್ತು ಇನ್ನುಳಿದ ಎಲ್ಲರೂ ನಾವು ಇವತ್ತು ಇಡೀ ದಿನ ಈ ಭಾಗದಲ್ಲಿ ಸಂಚರಿಸಿ ಅವರಿಗೆ ಸಾಂತ್ವನ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದೇ ನಮ್ಮದೇ ಅನಿಸಿಕೆ ಇದೆ. ಯಾಕಂದರೆ ಕುಮಾರಸ್ವಾಮೀಜಿಯವರ ಜೊತೆ ಮಾತಾಡಿದ್ದಾರೆ ಮತ್ತು ಸರ್ಕಾರವೂ ಸಹ ಇಲ್ಲಿಯ ಸ್ಥಳೀಯ ಮಂತ್ರಿಗಳು ಮತ್ತು MLA ಅವರು ಭಾರಿ ಸಹಕರಿಸಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲರೂ ಸೇರಿ, ಸರ್ಕಾರ, ಸಮಾಜ ಎಲ್ಲ ಸೇರಿ, ಸಂಘ ಸಂಸ್ಥೆಗಳೆಲ್ಲ ಸೇರಿ ಅವ್ರ ಜೊತೆ ಇರೋಣ ಅಂತ ಹೇಳಿ ನಾನು ಎಲ್ಲರ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.
ಇಲ್ಲಿ ಅವರು ಲೋಕಲ್
ಜಗನ್ನಾಥ.
ಕಾರ್ ಒಳಗಡೆ ಇದ್ರ ಯಾರಾದ್ರೂ ಅಲ್ಲ ಹೊರಗಡೆ ಇದ್ರ?
ಮನೆಗೆ ಅವರ ಮನೆ ಹಾಗೆ ಆ ಕಡೆ ಲಕ್ಷ್ಮಣ ಅವರ ಮನೆ.